ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಶಬರಿಮಲೆಗೆ ಹೋಗುವ ಭಕ್ತಾದಿಗಳು ಬಹಳ ಎಚ್ಚರದಿಂದ ಈ ವಿಡಿಯೋವನ್ನು ನೋಡಬೇಕು. ನೀವು ಶಬರಿಮಲೆಗೆ ಹೋಗ್ತಾ ಇದ್ದೀರಾ, ನೀವು ಹೋಗ್ಬೇಕಾದ್ರೆ ಅಲ್ಲಿ ಹೇಗಿರಬೇಕು, ಯಾವ ಥರ ನೀವು ಆರೋಗ್ಯವನ್ನು ಕಾಪಾಡಬೇಕು ಅನ್ನೋದನ್ನು ಇವತ್ತು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಕೇರಳದಲ್ಲಿ ಇವತ್ತು ಅಮೀಬಾ ಎಂಬ ಒಂದು ವೈರಸ್ ಪತ್ತೆ ಹಚ್ಚಿ ಇವತ್ತು ಸುಮಾರು ಜನರನ್ನ ಕೊಲ್ತಾ ಇದೆ. ಆ ಅಮೀಬಾ ಎಲ್ಲಿಂದ ಬಂತು, ಹೇಗೆ ಬಂತು, ಅದು ಯಾವ ರೀತಿ ಪ್ರವೇಶಿಸ್ತದೆ, ಅದರಿಂದ ಎಷ್ಟು ಜನ ಸಾಯಿದ್ದಾರೆ, ಸಂಪೂರ್ಣವಾಗಿ ಇವತ್ತು ನಾವು ನಿಮಗೆ ತೋರಿಸ್ತೀವಿ. ಎಚ್ಚರ, ಎಚ್ಚರ, ಎಚ್ಚರ. ಭಕ್ತಾದಿಗಳು ಮನೆಯಿಂದ ಹೊರಡುವಾಗ ನಿಮ್ಮ ಆರೋಗ್ಯವನ್ನು ಚೆಕ್ ಮಾಡ್ಕೋಬೇಕು. ಅದಾದ ನಂತರ ಶಬರಿಮಲೆ ಪಂಪ ನದಿಗೆ ಬಂದಾಗ ಸಿಕ್ಕಾಪಟ್ಟೆ ನೀವು ಸ್ನಾನ ಮಾಡಕ್ಕೆ ಹೋಗಬೇಡಿ ದಯವಿಟ್ಟು. ನೀರಲ್ಲಿ ಇವತ್ತು ಅಮೀಬಾ ಎಂಬ ವೈರಸ್ ಬಂದು ಸುಮಾರು ಜನರು ಇವತ್ತು ಅಲ್ಲಿ ಮರಣ ಹೊಂದಿದ್ದಾರೆ. ಭಕ್ತಾದಿಗಳು ಸುಮಾರು ಜನರು ಇವತ್ತು ಸಾಯ್ತಾನೆ ಇದ್ದಾರೆ. ಆದರೆ ಇವತ್ತು ತಾವೆಲ್ಲರೂ ಕೂಡ ಈ ವಿಡಿಯೋವನ್ನು ನೋಡಿ ದಯವಿಟ್ಟು ಎಚ್ಚರಿಕೆಯಿಂದ ಇವತ್ತು ಕ್ಷೇತ್ರಕ್ಕೆ, ಪುಣ್ಯಕ್ಷೇತ್ರಕ್ಕೆ ಬಂದು ನಿಮ್ಮ ಆರೋಗ್ಯವನ್ನು ಕಾಪಾಡಬೇಕು. ನೀವೇನಾದರೂ ಸ್ವಲ್ಪ ಯಾಮಾರಿದ್ರೆ ನಿಮ್ಮ ಪ್ರಾಣಕ್ಕೆ ಕುತ್ತಾಗ್ತದೆ. ವೀಕ್ಷಕರೇ, ಸಂಪೂರ್ಣವಾಗಿ ಈ ವಿಡಿಯೋನ ಕಡೆ ತನಕ ನೋಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇವತ್ತು ಶಬರಿಮಲೆಯಲ್ಲಿ ಇಷ್ಟೊಂದು ಹಿಂದೂಗಳು ಭಕ್ತಾದಿಗಳು ಅಲ್ಲಿಗೆ ಹೋಗ್ಬೇಕಾದ್ರೆ ಕಾರಣ ಅಯ್ಯಪ್ಪ ಇರೋದ್ರಿಂದ. ಕೇರಳದಲ್ಲಿ ಹಿಂದೂಗಳು ಇವತ್ತು ನೆಲದಲ್ಲಿ ನೆಲೆಸಿ ಅಲ್ಲಿ ಒಂದು ಭಕ್ತಿ ಭಂಡಾರವನ್ನ, ಅಯ್ಯಪ್ಪ ಸ್ವಾಮಿ ದೇವಾಲಯವನ್ನು ಕಾಪಾಡೋದ್ರಿಂದ ಇಷ್ಟೊಂದು ಹಿಂದೂಗಳು ಅಲ್ಲಿಗೆ ಹರಿದು ಬರ್ತಿದ್ದಾರೆ. ಆ ಹಿಂದೂಗಳು ಉಳಿಯೋದಕ್ಕೆ ಇವತ್ತು ಅಲ್ಲೊಂದು ಪವಾಡ ಪುಣ್ಯಕ್ಷೇತ್ರ ಶ್ರೀ ಅಯ್ಯಪ್ಪ ಸ್ವಾಮಿ ಇದ್ದಾರೆ. ಆ ಅಯ್ಯಪ್ಪ ಸ್ವಾಮಿ ಇಲ್ಲ ಅಂದಿದ್ರೆ ಇಷ್ಟೊಂದು ಹಿಂದೂಗಳು ಅಲ್ಲಿಗೆ ಹೋಗ್ತಾನೆ ಇರಲಿಲ್ಲ. ಎಷ್ಟೋ ಜನರು ಕಾಯ್ತಾ ಇದ್ದಾರೆ, ಅಲ್ಲಿ ಹಿಂದೂಗಳನ್ನ ಓಡಿಸ್ಬೇಕು, ಅಲ್ಲಿ ಹಿಂದೂಗಳು ಇರಲೇಬಾರ್ದು, ಅಲ್ಲಿಗೆ ಅಲ್ಲಿ ಇರ್ತಕ್ಕಂಥ ಹಿಂದೂಗಳಿಗೆ ನಾನಾ ರೀತಿ ಹಿಂಸೆ ಕೊಡ್ತಕ್ಕಂಥದ್ದು ನಾನಾ ರೀತಿ ನಡೀತಾನೆ ಇದೆ. ಆದರೂ ಕೂಡ ಇವತ್ತು ಆ ಅಯ್ಯಪ್ಪ ಸ್ವಾಮಿ ಇರೋದ್ರಿಂದ ಇಷ್ಟೊಂದು ಹಿಂದೂಗಳು ಅಲ್ಲಿಗೆ ನೆಲೆಸಿದ್ದಾರೆ. ಅಂತ ಪುಣ್ಯಕ್ಷೇತ್ರ, ಅಂತ ಪವಿತ್ರ ಕ್ಷೇತ್ರದಲ್ಲಿ ವರ್ಷಕ್ಕೊಂದು ಏನೋ ಒಂದು ನಡೀತಾನೆ ಇರ್ತದೆ. ಅದು ಯಾರು ಮಾಡ್ತಾರೆ, ಏನು ಆಗ್ತಾ ಇದೆಯೋ ಯಾರಿಗೂ ಕೂಡ ಅರ್ಥನೇ ಆಗ್ತಾ ಇಲ್ಲ. ಇಷ್ಟೊಂದು ಲಕ್ಷ ಲಕ್ಷ ಜನಸಾಗರ ಹರಿದು ಬರ್ತಿದ್ರೆ ಎಂಥವ್ರಿಗೂ ಕೂಡ ಒಂಥರ ಭಯ, ಎಲ್ಲೋ ಒಂದು ದಿನ ಕೇರಳ ಹಿಂದೂ ರಾಷ್ಟ್ರ ಆಗ್ಬಿಡ್ತೇನೋ, ಏನೋ ಒಂದು ಮಾಡಬೇಕು ಅಂತೇಳಿ ಮಾಡಲು ಕೂಡ ಬಹುದು. ಇವತ್ತು ಅದು ಯಾವುದೋ ಹೊಸದಾಗೊಂದು ಅಮೀಬಾ ವೈರಸ್ ಪತ್ತೆ ಹಚ್ಚಿದೆ. ಅದು ಯಾರಾದರೂ ಬಿಟ್ರ ಅಥವಾ ಅದಕ್ಕೆ ಅದೇ ಬಂತ ಗೊತ್ತಾಗ್ತಾ ಇಲ್ಲ. ಆದರೂ ಕೂಡ ನಮ್ಮ ಭಕ್ತಾದಿಗಳು ಬಹಳ ಎಚ್ಚರಿಕೆಯಿಂದ ಇರಬೇಕು. ನೀವು ಮನೆಯಿಂದ ಯಾವ ರೀತಿ ಬಂದರೂ ಅದೇ ರೀತಿ ಮತ್ತೆ ದೇವರ ದರ್ಶನ ಮಾಡ್ಕೊಂಡು ಮನೆಗೆ ಹೋಗ್ಬೇಕಾದ್ರೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಲೇಬೇಕು. ಶಬರಿಮಲೆ ಮಾಲಾಧಾರಿಗಳು ದೇವರ ದರ್ಶನ ಮಾಡಕ್ಕೆ ಬರ್ತೀರಾ, ಆದರೆ ನೀವು ಮನೆಯಿಂದ ಬರುವಾಗ ನಿಮ್ಮ ಆರೋಗ್ಯವನ್ನು ಚೆಕ್ ಮಾಡ್ಕೊಂಡು ಬರಬೇಕು. ಸಣ್ಣ ಪುಟ್ಟ ನೆಗಡಿ ಜ್ವರ ಇದ್ದರೆ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಡಾಕ್ಟರ್ ಹತ್ರ ಹೋಗಿ ಪರೀಕ್ಷಿಸಿ ಚೆಕ್ ಮಾಡಿ ಔಷಧಿಗಳನ್ನು ತಗೊಂಡು ನೀವು ಯಾತ್ರೆ ಮಾಡಬೇಕು. ಅದಾದ ನಂತರ ನೀವು ಶಬರಿಮಲೆಗೆ ಬಂದಾಗ ಸಿಕ್ಕಾಪಟ್ಟಿ ನೀವು ತಣ್ಣೀರಲ್ಲಿ ಸ್ನಾನ ಮಾಡಬಾರ್ದು. ಮಾಡಲೇಬೇಕು ಅಂದಾಗ ಬಾಯಿ ಮತ್ತು ಮೂಗುವನ್ನು ಭಾಳ ಕೇರ್ದಿಂದ ಇಟ್ಕೊಂಡು ನೀವು ಸ್ನಾನ ಮಾಡಬೇಕು. ಮೂಗಲ್ಲಿ ಏನಾದರೂ ನೀರು ಹೋದಾಗ ಅಥವಾ ಬಾಯಲ್ಲಿ ಏನಾದರೂ ನೀರು ಹೋದಾಗ ಮೆದುಳಿಗೆ ಈ ಅಮೀಬಾ ವೈರಸ್ ಬಂದು ಸುಮಾರು ಜನರು ಇವತ್ತು ಸತ್ತಿರ್ತಕ್ಕಂಥ ಇತಿಹಾಸ ಕೇರಳದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ಕ್ಷೇತ್ರದಲ್ಲಿ ಎಲ್ಲ ಜನರಿಗೂ ಕೂಡ ಗೊತ್ತಾಗಿರ್ತಕ್ಕಂಥ ವಿಷಯನೇ. ಆದರೆ ನೀವು ಸ್ನಾನ ಮಾಡುವಾಗ ಭಾಳ ಎಚ್ಚರಿಕೆಯಿಂದ ಮಾಡಬೇಕು. ನೀವು ಪಂಪಾ ನದಿಯಲ್ಲಿ ಅಥವಾ ನದಿಗಳಲ್ಲಿ ಸ್ನಾನ ಮಾಡಲೇಬೇಕಂದಾಗ ಎಚ್ಚರಿಕೆಯಿಂದ ಮಾಡಿ. ಸ್ನಾನ ಮಾಡಬೇಕಾದ್ರೆ ಮೂಗು ಮತ್ತು ಬಾಯನ್ನು ಹತೋಟಿಯಲ್ಲಿ ಇಟ್ಕೊಂಡು ಆ ಮೂಗಲ್ಲಿ ಮತ್ತು ಬಾಯಲ್ಲಿ ನೀರು ಹೋಗದೇನೆ ಸ್ನಾನ ಮಾಡಿ, ತೊಂದರೆ ಏನಿಲ್ಲ. ಇನ್ ಕೇಸ್ ಪಕ್ಕದಲ್ಲಿ ಎಲ್ಲಾದರೂ ಬಿಸಿನೀರು ಸಿಗ್ತಾ ಮಾಡಿ. ಅಪ್ಪಿತಪ್ಪಿ ಏನಾದರೂ ಗಾಬರಿಯಿಂದ ಮಾಡಿ ಈಜು ಬಡಿದು ಆ ನೀರನ್ನು ನೀವು ಕುಡಿದು ಮೂಗಲ್ಲಿ ಹೋದರೆ ಈ ಅಮೀಬಾ ಒಳಗಡೆಗೆ ಪ್ರವೇಶಿಸಿ ಅಲ್ಲಿ ಸಾವಾಗೋದಕ್ಕೆ ಕೊರಡೆ ಹಿಂದೆ ಒಡೆಯೋದಿಲ್ಲ. ಯಾವ ರೀತಿಯಾದರೂ ಸಾಯ್ಬೋದು. ಈ ಅಮೀಬಾ ಮೆದುಳಿಗೆ ತಾಕಿದಾಗ ನೆಗಡಿ, ಕೆಮ್ಮು, ಜ್ವರ ಶುರುವಾಗಿ 24 ಗಂಟೆಯಲ್ಲಿ ಮನುಷ್ಯ ಸಾಯಲೂಬಹುದು. ಬಹಳ ಎಚ್ಚರಿಕೆಯಿಂದ ಇವತ್ತು ಶಬರಿಮಲೆಗೆ ಹೋಗುವಂಥ ಭಕ್ತಾದಿಗಳು ಈ ವಿಡಿಯೋವನ್ನು ನೋಡಿ ಸುಮಾರು ಜನರಿಗೆ ಶೇರ್ ಮಾಡಿ, ಒಂದಷ್ಟು ಮಾಹಿತಿಯನ್ನು ಸುಮಾರು ಜನರಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಲೇಬೇಕು. ಏನೇ ಇರಲಿ, ಶಬರಿಮಲೆಗೆ ಹೋಗಬೇಕು. ಅಲ್ಲಿ ಭಕ್ತಿ ಭಂಡಾರ ಕೂಡ ಶ್ರದ್ಧೆಯಿಂದ ಇದೆ. ಆ ಭಗವಂತನ ದರ್ಶನ ಮಾಡ್ಕೊಂಡು ಬನ್ನಿ. ಸ್ನಾನ ಮಾಡುವಾಗ ಪಂಪಾ ನದಿಯಲ್ಲಿ ಸಿಕ್ಕಾಪಟ್ಟೆ ಬಟ್ಟೆಗಳನ್ನು ಬಿಸಾಕೋದು, ಎಂಜಲು ಉಗಿಯೋದು, ನಾನಾ ರೀತಿಯ ಗಲೀಜನ್ನು ಕೂಡ ನಾವು ಮಾಡ್ತಾ ಇದ್ವಿ. ಅದರಿಂದ ಕೂಡ ಒಂದಷ್ಟು ಕಾಯಿಲೆಗಳು ಬಂದಿದೆ. ಆದರೂ ಸರಿಯಾಗಿ ಜನರಿಗೆ ಮಾಹಿತಿ ಗೊತ್ತಾಗ್ತಾ ಇಲ್ಲ. ನಾವು ನಮ್ಮ ಮನೆಯಲ್ಲಿ ಯಾವ ರೀತಿ ಸ್ವಚ್ಛತೆ ಆಗಿರ್ತೀವೋ ನದಿ ಮತ್ತು ಸಮುದ್ರಗಳಲ್ಲಿ ಸ್ನಾನ ಮಾಡುವಾಗ ಕೂಡ ಅದೇ ರೀತಿ ಇರಬೇಕು. ಅಲ್ಲೇ ಒಗೆಯೋದು, ಅಲ್ಲೇ ನಮ್ಮ ಶರ್ಟ್ಗಳನ್ನು ಪ್ಯಾಂಟ್ಗಳನ್ನು ತೆಗೆಯೋದು, ಈ ರೀತಿ ಸುಮಾರು ಜನರು ಮಾಡ್ತಾ ಇದ್ದಾರೆ ಭಕ್ತಾದಿಗಳು. ಇದನ್ನೆಲ್ಲ ಕೂಡ ಸ್ವಲ್ಪ ಎಚ್ಚರಿಕೆಯಿಂದ ಮಾಡಬೇಕು. ಸ್ನಾನ ಮಾಡುವಾಗ ಬಟ್ಟೆ ಅಥವಾ ನಮ್ಮ ವಸ್ತ್ರಗಳು ಏನಿದೆ ಅವೆಲ್ಲ ಕೂಡ ಸ್ನಾನ ಆದ ನಂತರ ಅಲ್ಲಿ ಡಸ್ಟ್ಬಿನ್ ಇರುತ್ತೆ, ಆ ಡಸ್ಟ್ಬಿನಲ್ಲಿ ಹಾಕೋದು, ಮತ್ತೆ ಅಲ್ಲೊಂದು ಸ್ವಚ್ಛತೆಯನ್ನು ಕಾಪಾಡೋದು, ಇವೆಲ್ಲ ಕೂಡ ಕಲಿಬೇಕು. ಬರೀ ಅಲ್ಲಿ ಹೋಗ್ಬಿಟ್ಟು ದರ್ಶನ ಮಾಡಿಕೊಂಡು ದೇವರಿಗೆ ನಮಸ್ಕಾರ ಮಾಡೋದು, ಇಲ್ಲಿ ಬಂದು 10 ಜನಕ್ಕೆ ಪ್ರಸಾದ ಕೊಡೋದಲ್ಲ. ನಾವು ಹೋಗುವಾಗ ಯಾವ ರೀತಿ ಹೋಗ್ತೀವಿ ಸ್ವಚ್ಛತೆಯಿಂದ, ಮತ್ತೆ ನಾವು ಇರ್ತಕ್ಕಂಥ ಸ್ಥಳ, ನಾವು ಸ್ನಾನ ಮಾಡುವಂಥ ಕೆರೆ, ಕುಂಟೆ, ಸಮುದ್ರ, ನದಿ ಎಲ್ಲ ಕೂಡ ಸ್ವಚ್ಛತೆ ಆಗಿರಬೇಕು. ಆವಾಗ ಯಾವುದೇ ಬ್ಯಾಕ್ಟೀರಿಯಾ ಕೂಡ ಬರೋದಿಲ್ಲ. ಬೇರೆಯವರು ಬಿಟ್ಟರು ಅಥವಾ ಬಂದಿದೆಯೋ ಗೊತ್ತಿಲ್ಲ, ಅದು ನೆಕ್ಸ್ಟ್ ಡೇ ಅದು ಆರೋಗ್ಯ ಇಲಾಖೆ ಸರ್ಚ್ ಮಾಡ್ತದೆ. ಆದರೆ ನಾವು ರಶ್ ಇದ್ದಾಗ ಒಂದಿನ ಲೇಟಾಗಿ ಹೋಗೋಣ, ಅಲ್ಲಿ ಸ್ವಚ್ಛತೆ ಇರುವ ಸ್ಥಳದಲ್ಲಿ ಸ್ನಾನ ಮಾಡೋಣ. ಅಲ್ಲಿ ಸ್ವಚ್ಛತೆ ಇಲ್ವಾ ಸ್ನಾನ ಮಾಡಕ್ಕೆ ಹೋಗಬೇಡಿ. ಅಲ್ಲಿ ಕಸ ಕಡ್ಡಿ ಜಾಸ್ತಿ ಸ್ವಚ್ಛತೆ ಇಲ್ದಿರುವಾಗ ಸ್ನಾನ ಏನಕ್ಕೆ ಮಾಡ್ತೀರಾ? ದಯವಿಟ್ಟು ನಾವು ಹೇಳೋದಿಷ್ಟೇ, ಭಕ್ತಾದಿಗಳು ಶ್ರದ್ಧೆಯಿಂದ ನೀವು ದೇವರ ದರ್ಶನ ಮಾಡಿ, ಲಕ್ಷ ಲಕ್ಷ ಜನಸಾಗರ ಹೋಗಿ, ಆದರೆ ಅಲ್ಲಿ ವ್ಯವಸ್ಥೆಗಳನ್ನು ನೋಡಿಕೊಂಡು ಅನುಗುಣವಾಗಿ ನೀವು ಭಕ್ತಿ ಭಂಡಾರವನ್ನು ಬೆಳೆಸಬೇಕೇ ಹೊರತು ಎರ್ರಾಬೊರ್ರೆಯಾಗಿ ನಾವು ಏನೇ ಮಾಡಕ್ಕೆ ಹೋದರೂ ಕೂಡ ಈ ರೀತಿ ಕೆಲವು ಕೆಡುಕುಗಳು ಶುರುವಾಗ್ತವೆ.
ನಾವ್ ಹೇಳೋದಷ್ಟು ಇವತ್ತು ಏನು ಅಮೀಬಾ ಶುರುವಾಗಿದೆ, ಆ ಬ್ಯಾಕ್ಟೀರಿಯಾ ನಿಜ ಸಮುದ್ರದಲ್ಲಿ ಇವತ್ತು ಪಂಪಾ ನದಿಯಲ್ಲಿ ಗಲೀಜು ಇರ್ಬೋದು ಅಥವಾ ಕಸ ಕಡ್ಡಿ ಇರ್ಬೋದು, ಪಾಚಿ ಇರ್ಬೋದು, ಅಲ್ಲಿಂದ ಸೃಷ್ಟಿಯಾಗಿದೆಯೋ ಅಥವಾ ಬೇರೆ ಯಾರಾದ್ರೂ ಬಿಟ್ಟರೋ ಗೊತ್ತಿಲ್ಲ. ನೀವು ಎಚ್ಚರಿಕೆಯಿಂದ ಸ್ನಾನ ಮಾಡಿ, ಬಾಯಿ ಮತ್ತು ಮೂಗಲ್ಲಿ ಹೋಗದಿರ ಸ್ನಾನ ಮಾಡಿ. ಅಲ್ಲಿ ಬಟ್ಟೆ, ಕಸ ಕಡ್ಡಿ, ಪ್ಲಾಸ್ಟಿಕ್ ಇವೆಲ್ಲ ಕೂಡ ನಿಷೇಧ ಮಾಡಿ. ಈ ವಿಡಿಯೋ ನೋಡುತ್ತಿರುವ ಅಯ್ಯಪ್ಪ ಸ್ವಾಮಿಯ ಭಕ್ತಾದಿಗಳಿಗೆ ನನ್ನದೊಂದು ಮನವಿ. ನೀವು ಶ್ರದ್ಧೆಯಿಂದ 10 ದಿನನೋ 14 ದಿನನೋ 41 ದಿನನೋ ಮಾಲೆ ಹಾಕ್ತೀರಾ, ತಮ್ಮ ಸುತ್ತಮುತ್ತಲಿನ ಜನರ ಜೊತೆ ಭಕ್ತಿಯಿಂದ ಶ್ರದ್ಧೆಯಿಂದ ಯಾವ ರೀತಿ ಇರ್ತೀರೋ ಅದೇ ರೀತಿ ಕೂಡ ಈ ದೇಶವನ್ನ, ಈ ಧರ್ಮವನ್ನ, ನಮ್ಮ ಹಿಂದೂ ಸಂಪ್ರದಾಯವನ್ನ ಕಾಪಾಡಬೇಕು. ಅದಲ್ಲದೆ ನೀವು ಮಾಲ ಹಾಕಿದ ಮೇಲೆ ನೀವೆಲ್ಲ ಕೂಡ ಬದಲಾವಣೆ ಆಗಿ ನಿಮ್ಮಿಂದ ಸಾವಿರಾರು ಜನ ಬದಲಾಗಿ ಈ ಹಿಂದೂ ರಾಷ್ಟ್ರವನ್ನ ಕಾಪಾಡುವುದನ್ನ ಮರೀಲೇಬೇಡಿ. ದಯವಿಟ್ಟು ಈ ವಿಡಿಯೋವನ್ನ ಸುಮಾರು ಜನರಿಗೆ ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದ. ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.